Ahmedabad airport ಬಳಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ, ದುರಂತಕ್ಕೂ ಮುನ್ನ ನಡೆದಂತಹ ರೋಚಕ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ ಎಳೆ ಎಳೆಯಾಗಿ ರಮೇಶ್. ಅವರು ಕೂಡ ವಿಮಾನದಲ್ಲಿ ಪ್ರಯಾಣವನ್ನ ಬಳಸ್ತಾ ಇದ್ರು. ಆದ್ರೆ ಅದೃಷ್ಟವಶಾತ್ ಅವರು ಬಚಾವಾಗಿ ಬಂದಿದ್ದಾರೆ. ಯಾವ ರೀತಿ ಆ ದುರಂತ ಸಂಭವಿಸಿತು ಅನ್ನುವಂಥದ್ದು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಟೇಕ್ ಆಫ್ ಆದಂತಹ ಹತ್ತು ಸೆಕೆಂಡ್ ನಲ್ಲಿ ಎಲ್ಲವೂ ಕೂಡ ಸ್ಟ್ರಕ್ ಆಯ್ತಂತೆ. ವಿಮಾನದ ಒಳಗೆ ಹಸಿರು ಬಿಳಿ ಲೈಟ್ ಆನ್ ಆಯ್ತು. ಟೇಕ್ ಆಫ್ ಮಾಡಲು ಪೈಲಟ್ ಪ್ರಯತ್ನ ಮಾಡಿದ್ರು ಕೂಡ ಆಗಿಲ್ಲ ಅಂತೆ. ಹಾಸ್ಟೆಲ್ ಮೇಲೆ ಏಕಾಏಕಿ ವಿಮಾನ ಪತನ ಆಗೇ ಬಿಡ್ತು. ವಿಮಾನ ಪತನ ಆಗ್ತಾ ಇದ್ದಂತೆ ಹೊರಗ್ ಬಿದ್ದೆ ಅಂತ, ಎಲ್ರ ಜೊತೆ ನಾನು ಸಾಯ್ತೀನಿ ಅಂತ ಅನ್ಸಿತ್ತು. ನಾನು ಕಣ್ಣು ತೆರೆದು ನೋಡಿದಾಗ ಬದುಕಿದ್ದು ಗೊತ್ತಾಯ್ತು, ಓ ನಾನು ಬದುಕಿದ್ದೀನಿ ಅಂತ ಹೇಳಿ. ಹಾಸ್ಟೆಲ್ ಮೇಲೆ ನಾವು ಇದ್ದಂತಹ ವಿಮಾನ ಪತನ ಆಗೇ ಬಿಡ್ತು. ದುರಂತಕ್ಕೂ ಮುನ್ನ ನಡೆದಂತಹ ರೋಚಕ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ ರಮೇಶ್. ನೋಡಿ, ಆ ಪ್ರಯಾಣದಲ್ಲಿ ಅಂದ್ರೆ ಆ ವಿಮಾನದಲ್ಲಿ ಪ್ರಯಾಣವನ್ನ ಇವರು ಕೂಡ ಬಳಸ್ತಾ ಇದ್ರು. ಆ ಸಂದರ್ಭದಲ್ಲಿ ವಿಮಾನ ದುರಂತ ಆಯಿತು. ಅದೃಷ್ಟವಶಾತ್ ಅವರು ಸೇಫ್ ಆಗಿದ್ದಾರೆ. ಯಾವ ರೀತಿ ಆ ದುರಂತ ಸಂಭವಿಸಿತು ಅನ್ನುವಂಥದ್ದು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನೋಡಿ, ಅಹಮದಾಬಾದ್ ಏರ್ಪೋರ್ಟ್ ಬಳಿ ಯಾವ ರೀತಿ ವಿಮಾನ ದುರಂತ ಪ್ರಕರಣ ಸಂಭವಿಸಿತು ಅನ್ನುವಂಥದ್ದು. ಆ ವಿಮಾನದಲ್ಲಿ ಪ್ರಯಾಣವನ್ನ ಬಳಸ್ತಾ ಇದ್ರಲ್ವಾ ರಮೇಶ್ ಅನ್ನುವಂತಹ ವ್ಯಕ್ತಿ, ಬಚಾವಾದಂತಹ ಪ್ರಯಾಣಿಕ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಯಾವ ರೀತಿ ಆ ದುರಂತ ಸಂಭವಿಸಿತು, ಸಂಭವಿಸೋದಕ್ಕೆ ಏನ್ ಕಾರಣ ಆಯ್ತು. ಟೇಕ್ ಆಫ್ ಆದಂತಹ ಹತ್ತು ಸೆಕೆಂಡ್ ನಲ್ಲಿ ಎಲ್ಲವೂ ಕೂಡ ಸ್ಟ್ರಕ್ ಆಯ್ತು ಅಂತೆ. ವಿಮಾನದ ಒಳಗೆ ಹಸಿರು ಬಿಳಿ ಲೈಟ್ ಆನ್ ಆಯ್ತಂತೆ. ಟೇಕ್ ಆಫ್ ಮಾಡಲು ಪೈಲಟ್ ಪ್ರಯತ್ನ ಮಾಡಿದ್ರು ಕೂಡ ಆಗ್ಲಿಲ್ಲ, ಎಲ್ಲವೂ ಕೂಡ ವಿಫಲ ಆಯ್ತು. ಏಕಾಏಕಿಯಾಗಿ ಹಾಸ್ಟೆಲ್ ಒಳಗೆ ನುಗ್ಬಿಡ್ತು. ಹಾಸ್ಟೆಲ್ ಮೇಲೆ ಏಕಾಏಕಿ ವಿಮಾನ ಪತನ ಆಗೇ ಬಿಡ್ತು. ವಿಮಾನ ಪತನ ಆಗ್ತಾ ಇದ್ದಂತೆ ನಾನು ಕೆಳಗಡೆ ಬಿದ್ದೆ ಅನ್ಕೊಂಡ್ಬಿಟ್ಟಿದ್ದೆ. ನಾನು ಕೂಡ ಎಲ್ಲರ ತರ ನಾನು ಸಾವನ್ನಪ್ತೀನಿ ಅಂತ ಹೇಳಿ. ಅದೃಷ್ಟವಶಾತ್ ನಾನು ಬದುಕ್ ಬಂದಿದ್ದೇನೆ. ಸೊ ಆ ಒಂದು ಪ್ರಕರಣ ಹೇಗಾಯ್ತು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಬನ್ನಿ, ಏನ್ ಮಾತನಾಡಿದಾರ ಕೇಳಿಸ್ಕೊಬರೋಣ.
सर ने पूछा कि क्या कैसे हुआ, तो मैंने उसके बारे में बताया और सब हाल चाल पूछा सब।
विश्वास, अगर हम जानना चाहें कि आप थोड़ा सा बता पाएं कि ये हादसा कैसे हुआ था, क्योंकि ये एक बड़ा चमत्कार है जिस तरीके से आप वहां से इकलौते ऐसे शख्स हैं जो जिंदा बचे।
वो मेरे नज़रों के सब सामने हुआ था। मेरे खुद को मेरे खुद को भी बिलीव नहीं होता कि, कि मैं कैसे उसमें से जिंदा बाहर निकला, क्योंकि थोड़ा टाइम लेके तो मेरे को लगा था कि मैं भी मरने वाला हूँ, लेकिन जब मेरी आँख खुल मैं देखा ना तो मुझे लगा मैं जिंदा हूँ। तो मैंने ट्राई किया, जब मेरी सीट थे वो मेरे बेल्ट निकाला मैंने, वो ट्राई किया वो जहाँ से निकल सकता वहाँ से, तो मैं निकल गया वहाँ से। मेरे सामने नज़रों के सामने एयर हॉस्टल और दूसरे आंटी अंकल सभी उसमें मैं सो गए थे सभी।
अच्छा, थोड़ा सा बता पाएं जब जैसे ही टेक ऑफ हुई फ्लाइट क्या हुआ था और अचानक से कैसे हादसा हुआ?
टेक ऑफ के बाद एक मिनट के अंदर ही जब टेक ऑफ हुआ ना तो सडनली पाँच दस सेकंड कैसे लगा जैसे स्टक हो गया वो। बाद में से मेरे को लगा कि कुछ हुआ, बाद में प्लेन में लाइट ऑन हो गई, ग्रीन और वाइट। बाद में वो पता नहीं वो प्लेन टेक ऑफ ज़्यादा करने के लिए वो रेस तो बोलते हैं क्या रेस दिया होगा ऐसा कुछ, और सीधा सर ने पूछ।